ನಾವು ಸ್ವಇಚ್ಛೆಯಿಂದ ಮಾಡ್ತಾ ಇರೋದು ಅಥವಾ ಇಲ್ಲ ಒಂದು ಸಂಘಟನೆಯಿಂದ ಗುರುತಿಸ್ಕೊಂಡು ಮಾಡ್ತಾ ಇದ್ದೀರಾ ಕೆಲಸನ, ಇದು ಸಾಮಾಜಿಕವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಇದ್ರ ಉದ್ದೇಶ ಏನು?
ಸರ್, ನಾನು ವೈಯಕ್ತಿಕವಾಗಿಯೂ ಎಲ್ಲೆಲ್ಲಿ ಸಾಧ್ಯ ಆದಷ್ಟು ಸಮಸ್ಯೆಗಳನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ. ಆದ್ರೆ ಈ ವಿಚಾರದ ಬಗ್ಗೆ ನಮ್ಮ ಎಸ್ ಡಿ ಟಿ ಯು ಅನ್ನೋ ಒಂದು ಸಂಘಟನೆಯಲ್ಲಿ ನಾನು ಇದ್ದೀನಿ. ಅವರು ನಾವು ಎಲ್ಲ ಸೇರಿ ಮೊನ್ನೆ ರಾತ್ರಿ ಕೂಡ ಮಾಡಿದ್ವಿ, ಈ ಹಿಂದೆನೂ ಮಾಡಿದ್ವಿ. ಒಂದು ಇದು ನಾಲ್ಕನೇ ಬಾರಿ ಈ ಒಂದು ವಿಷಯದ ಬಗ್ಗೆ ನಾವು ಧ್ವನಿ ಎತ್ತಾ ಇರೋದು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಕಲ್ಲು ಹರಡ್ಕೊಂಡಿತ್ತು. ಯಾರಾದ್ರೂ ಸಾರ್ವಜನಿಕರು ಅತ್ತಿಂದ ಬರ್ಬೇಕಾದ್ರೆ ನೋಡಿ ಅಲ್ಲಿ ಹೆಂಗ್ ನುಗ್ತಾ ಇದ್ದಾರೆ.
ಕಾಮಗಾರಿ ಏನಾದ್ರೂ ಹೋದ ಸಮಯಕ್ಕೆ ನಿಲ್ಲಿಸಿದ್ರ?
ಸರ್, ಕಾಮಗಾರಿ ಅಂದ್ರೆ ವಲಯ ಕಚೇರಿ ಇಲ್ಲೇ ಇರೋದು, ಕಾಮಗಾರಿ ನಡೆದಿದೆ. ಆದ್ರೆ ಸಂಪೂರ್ಣ ರೀತಿಯಲ್ಲಿ ಪೂರ್ಣ ರೀತಿಯಲ್ಲಿ ಮಾಡದೇ ಇರೋದ್ರಿಂದ ಅದೇನಾಗಿದೆ ಅಂದ್ರೆ ಕಲ್ಲೆಲ್ಲ ಹಡ್ಕೊಂಡು ಜಲ್ಲಿ ಕಲ್ಲು ಬಹಳಷ್ಟು ವಾಹನಗಳು ಅಪಘಾತ ಅಪಘಾತದಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ. ವಾಹನ ಸವಾರರಿಗೂ ಕೂಡ ಸಾಕಷ್ಟು ತೊಂದರೆಗಳಾಗಿದ್ದಾವೆ. ಅವತ್ತು ಬಂದು ನಾವು ಈ ಕೆಲಸ ಮಾಡ್ಬೇಕಾದ್ರೆ ಒಬ್ರು ವಯಸ್ಸಾದವರು ಗಾಡಿಯಿಂದ ಬಿದ್ರು. ಆ ವಿಡಿಯೋ ಕೂಡ ನಮ್ಮ ನಮ್ಮ ಸಂಘಟನೆಯಲ್ಲಿ ಇದೆ, ಬೇಕಾದ್ರೆ ತಮಗ್ ತೋರಿಸ್ತೀನಿ. ನನ್ನ ಉದ್ದೇಶ ಇಷ್ಟೇ ಸರ್, ಕಾಮಗಾರಿ ಮಾಡಿದ್ದೀರಾ, ಆದ್ರೆ ನೀವು ಸಂಪೂರ್ಣ ರೀತಿಲಿ ಪರಿಪೂರ್ಣ ರೀತಿಯಲ್ಲಿ ಮಾಡದೇ ಇರೋ ಅಂತ ಕಾರಣದಿಂದ ನೋಡ್ತಾ ಇದ್ದೀರಲ್ಲ ನೀವು, ಇದು ಒಂದು ಸಾಮಾನ್ಯ ರಸ್ತೆ ಅಲ್ಲ, ಮೈಸೂರಿನ ಹೃದಯ ಭಾಗ. ಅದು ಅಲ್ಲದೆ ಪ್ರವಾಸಿಗರು ಹೆಚ್ಚು ಓಡಾಡುವಂತ ದಾರಿ ಇದು. ಅಲ್ಲಿ ನೋಡಿದ್ರೆ ಮುಂದೆ ಮೈಸೂರಿನ ಒಂದು ಪ್ರಖ್ಯಾತಿ ಚರ್ಚ್ ಮತ್ತೆ ಆಜಂ ಮಸ್ಜಿದ್ ಇದೆ. ಇಲ್ಲಿಂದ ಸ್ವಲ್ಪ ಮುಂದೆ ದೂರದಲ್ಲಿ ಹೋದ್ರೆ ಮೈಸೂರು ಅರಮನೆ ಇದೆ, ಟೌನ್ ಹಾಲ್ ಇದೆ. ಪ್ರತಿ ಒಂದು ಬೆಂಗಳೂರಿನ ಬೆಂಗಳೂರು ಮೈಸೂರು ದಾರಿಯನ್ನ ಆ ಕೂಡಿಸ್ತಕ್ಕಂತ ದಾರಿ. ಮತ್ತೆ ಇಲ್ಲೇ ಸಿ ಪಿ ಸಿ ಕಾಲೇಜ್ ಇದೆ, ಇಲ್ಲೇ ನಮ್ಮ ಮೈಸೂರು ಕಾರಾಗೃಹ ಇದೆ, ಇಲ್ಲಿ ಒಂದು ಶಾಲೆ ಇದೆ. ನನ್ನ ಉದ್ದೇಶ ಏನಪ್ಪಾ ಅಂದ್ರೆ ನೀವು ಕಾಮಗಾರಿ ಕೈಗೆತ್ಕೊಂಡ್ರೆ ತ್ವರಿತವಾಗಿ ಮುಗಿಸ್ಕೊಡಿ, ಮತ್ತೆ ಸಂಪೂರ್ಣ ರೀತಿಯಲ್ಲಿ ಮುಗಿಸ್ಕೊಡಿ. ನೀವು ಜಲ್ಲಿ ಹಾಕ್ಬೇಕಾದ್ರೆ ನೀವು ಕಾಂಕ್ರೀಟ್ ಹಾಕಿ ನೀವು ಸಮದಟ್ ಮಾಡಿ ಅದಕ್ಕೆ ವಾಹನ ಓಡಾಡಕ್ಕೆ ಅನುಕೂಲ ಮಾಡ್ಕೊಂಡಿದ್ರೆ ನಾವು ಬಂದು ಈ ಸಮಸ್ಯೆನ ಹೇಳ್ಬೇಕಾಗಿರ್ಲಿಲ್ಲ, ಪೊರ್ಕೆ ಹಿಡಿದು ಗುಡಿಸ್ಬೇಕಾಗಿರ್ಲಿಲ್ಲ.
ಅಧಿಕಾರಿಗಳನ್ನ ಬೇಜವಾಬ್ದಾರಿತನ ವರ್ತನೆ.
ನಿಮ್ ಅದೇನು ಸರ್ ಅಂಗೈ ಗಾಯಕ್ಕೆ ಕನ್ನಡಿ ಏನಕ್ಕೆ, ಅಧಿಕಾರಿಗಳ ಬೇಜವಾಬ್ದಾರಿತನ ಅನ್ನೋದನ್ನ ನಾನು ಹೇಳ್ಬೇಕು ಅಂತ ಏನಿಲ್ಲ, ನೋಡಿದ್ರೇನೆ ಗೊತ್ತಾಗುವಂತದ್ದು. ಇದು ಆ ಏನು ವಾರ್ಡ್ ನಂಬರ್ ಇಪ್ಪತ್ತಾರೇನೋ, ವಲಯ ಕಚೇರಿ ಏಳು, ಇಲ್ಲೇ ಹತ್ರದಲ್ಲೇ ಇದೆ. ನಾವು ಅಧಿಕಾರಿಗಳ ಗಮನಕ್ಕೆ ನಾವು ತರೋದಲ್ಲ, ಇದು ಕಾಣದೇ ಇರೋದು ಎಲ್ಲೋ ಗಲ್ಲಿಲಿ ಇದ್ದಿದ್ರೆ ಹಾಗೆ ಹೇಳ್ಬೋದಾಗಿತ್ತು. ನೇರವಾಗಿ ಕಾಣ, ಅವರೇ ಕಾರಲ್ಲಿ ಹೋಗ್ಬೇಕಾದ್ರೆ ಗಾಡಿಲಿ ಹೋಗ್ಬೇಕಾದ್ರೆ ಕಾಣುವಂತ ದಾರಿ ಇದು. ಆದ್ರಿಂದ ಸಾರ್ವಜನಿಕರಿಗೆ ಏನೋ ಸಮಸ್ಯೆ ಆದ್ಮೇಲೆ, ಅಲ್ಲೇನೋ ಆಕ್ಸಿಡೆಂಟ್ ಅಪಘಾತಗಳ ಆದ್ಮೇಲೆ ಅಲ್ಲ ನಾವು ಕ್ರಮ ಕೈಗೊಳ್ಬೇಕಾಗಿರೋದು, ಮುಂಜಾಗೃತಾ ಕ್ರಮವಾಗಿ ಮಾಡ್ಬೇಕಾದಂತ ಜವಾಬ್ದಾರಿ ನಿಮ್ದೇ ಇರೋದ್ರಿಂದ ನಾನು ಅದನ್ನ ಆ ಇವಾಗ ಏನಾದ್ರೂ ಈ ಸಮಸ್ಯೆ ಬೇಗ ಬರೀ ಬಗೆಹರಿಲಿಲ್ಲ ಅಂದ್ರೆ ನಾನು ಇಲ್ಲಿರೋ ಕಾಲೇಜು ಮತ್ತೆ ಸಾರ್ವಜನಿಕರನ್ನ ಒಗ್ಗೂಡಿಸ್ಕೊಂಡು ಉಗ್ರವಾದಂತ ಪ್ರತಿಭಟನೆ ಮಾಡ್ಬೇಕು ಅನ್ನೋಂತ ಆಲೋಚನೆಯಲ್ಲಿ ಇದೀವಿ. ಅದಕ್ಕೆ ಅವಕಾಶ ಮಾಡ್ಕೊಡ್ದೆ ತಮ್ಮ ಜವಾಬ್ದಾರಿಯ ದಿಂದ ಸೂಕ್ತವಾದಂತ ಒಂದು ನಿರ್ಧಾರ ಕೈಗೊಂಡು ಅದನ್ನ ಪರಿಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ, ಇಷ್ಟೇ.
ಬರ್ತಿರೋದು ನಾವು ಡೈಲಿ ಇಲ್ಲಿ ಓಡಾಡ್ತಿರ್ಬೇಕಾದ್ರೆ ನೋಡ್ತಾ ಇರ್ತೀವಿ. ಸುಮಾರು ಇಲ್ಲಿ ಆಕ್ಸಿಡೆಂಟ್ ಎಲ್ಲ ಆಗೈತೆ. ಪಾಪ ಅಣ್ಣವರು ಅವರು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಅಂತ ಅವ್ರು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಇದನ್ನ ರೆಡಿ ಮಾಡ್ಕೊಡ್ಬೇಕು. ನೋಡಿ, ಇಲ್ಲಿಂದ ಕ್ಲೀನ್ ಮಾಡಿರೋದು, ಇಲ್ಲಿ ತಕೋರೆ ನೋಡಿ ಕಲ್ಲು ಎಷ್ಟು ಎತ್ತ- ಎಷ್ಟು ಕ್ಲೀನ್ ಮಾಡಿದ್ದಾರೆ. ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಇದೊಂದು ಪೂರ್ಣಗೊಳಿಸ್ಕೊಡ್ಬೇಕು. ಡೈಲಿ ಆಕ್ಸಿಡೆಂಟ್ ಆಗ್ತಿದೆ. ಮತ್ತೆ ಇಲ್ಲಿ ಟ್ರಾಫಿಕ್ ಪೊಲೀಸು ಇರ್ತಾರೆ, ಬಟ್ ಎನಿ ಟೈಮ್ ಇರಲ್ಲ. ಸ್ವಲ್ಪ ನೋಡಿ, ಟ್ರಾಫಿಕ್ ನೀವೇ ನೋಡ್ಬೋದು ಯಾವ ತರ ಆಗ್ತಿದೆ ಅಂತ. ದಯವಿಟ್ಟು ಇದು ಸಂಬಂಧಪಟ್ಟ ಅಧಿಕಾರಿಗಳು ಮುನ್ನೆಚ್ಚರಿಕೆ ಕ್ರಮಗಳು ತಗೋಬೇಕು ಅಂತ ಕೇಳ್ಕೊತೀನಿ.
ನೋಡಿ, ನಾವು ದಿನ ಕಾಲೇಜಿಗೆ ಇಲ್ಲೇ, ನಮ್ ಕಾಲೇಜ್ ಇಲ್ಲೇ ಸಿ ಪಿ ಸಿ ಪಾಲಿಟೆಕ್ನಿಕ್ ಅಂತ, ನಾವು ದಿನ ಇಲ್ಲೇ ಓಡಾಡ್ತೀವಿ. ಪಾಪ ಇಲ್ಲಿ ರೋಡು ಕ್ಲೀನ್ ಮಾಡ್ಬೇಕಾಗಿತ್ತು. ಎಲ್ಲ ಇಲ್ಲಿ ಜಾಸ್ತಿ ಸ್ಕಿಡ್ ಆಗಿ ಬೀಳ್ತಿದ್ದಾರೆ. ಆದಷ್ಟು ಇಷ್ಟೇ ರೆಡಿ ಮಾಡಿದಾರಂತೆ. ಆದಷ್ಟು ಇದೊಂದ್ ಸ್ವಲ್ಪ ಸಿಮೆಂಟ್ ಇಲ್ಲ ಗಾರೆ ಏನಾದ್ರು ಹಾಕಿ ರೆಡಿ ಮಾಡ್ಕೊಟ್ರೆ ಎಲ್ಲರಿಗೂ ಓಡಾಡೋರ್ಗೆ ಹೆಲ್ಪ್ ಆಗುತ್ತೆ. ಅಷ್ಟೇ ಹೇಳ್ತೀನಿ.